ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೈ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಕರ್ನಾಟಕ ರಾಜ್ಯದ ಬಾಗಲಕೋಟೆ ನಗರದಲ್ಲಿರುವಂತಹ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಭಾವಸಾರ ಕ್ಷತ್ರಿಯ ಜನಾಂಗದ ಕುಲದೇವತೆ ಆದಿಶಕ್ತಿ ಹಿಂಗ್ಲಾಜ್ ಮಾತೆಯನ್ನು ಅಂಬಾಭವಾನಿಯ ನಾಮಾಂಕಿತದೊಂದಿಗೆ ಬಾಗಲಕೋಟೆ ಭಾವಸಾರ ಕ್ಷತ್ರಿಯ ಸಮಾಜದ ಆಡಳಿತ ಮಂಡಳಿಯವರು ಹಾಗೂ ಅಂಗಸಂಸ್ಥೆಗಳ ಸಹಕಾರದೊಂದಿಗೆ ಶ್ರದ್ಧೆಯ ತಾಯಂದಿರೆಲ್ಲರೂ ಭಕ್ತಿಯಿಂದ ಪಾಲ್ಗೊಂಡು ಕುಂಕುಮಾರ್ಚನ ಸೇವೆಯನ್ನು ಗುರು ಹಿರಿಯರು ಹಾಗೂ ಪುರೋಹಿತರ ಮಾರ್ಗದರ್ಶನದಲ್ಲಿ ಸಾಂಪ್ರದಾಯಿಕ ಪೂಜಾ ಕೈಂಕರ್ಯಗಳೊಂದಿಗೆ ಭಕ್ತಿಯಿಂದ ಸೇವೆಯನ್ನು ಸಮರ್ಪಿಸಿದರು. ಆದಿಶಕ್ತಿ ಹಿಂಗ್ಲಾಜ್ ಮಾತೆಯ ನಾಮಸ್ಮರಣೆ ಹಾಗೂ ಭಕ್ತಿಯ ಆರತಿ ಗೀತೆಗಳನ್ನು ಹಾಡುವ ಮೂಲಕ ಶ್ರದ್ಧಾಭಕ್ತಿಯಿಂದ ಪೂಜಾ ಸೇವೆಯನ್ನು ಸಮರ್ಪಿಸಿದ್ದು ಈ ರೀತಿಯಾಗಿ ಪ್ರಸ್ತುತಪಡಿಸಲಾಗಿದೆ.
बसा जावा लवकर. मामी सदा शिव अंबे वाणी अंबे सुंदर शरण सहोदरी अंबे.
ಓಂ ಶಾಂತಿ ಶಾಂತಿ ಶಾಂತಿ. ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ. ಯಾ ದೇವಿ ಸರ್ವಭೂತೇಷು ಸಂಸ್ಥಾಪಿತಾಯ
मागणं जा, पुढचं फोटो येतात गेली.
येते, काढते काढते, मागणं बी काढते.
ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದುರ್ಗಾ ಮತ್ತೆ ಎಕ್ಸ್ಟ್ರಾ
हम्म.
ಮತ್ತು ಅಲ್ಲಿ ನಿನಗೆ ಬರ್ಬೇಕು ನಾವು ಲಕ್ನೋ ಬಂದ ಸರ್ವಭೂತೇಷು ಜಾತಿರೂಪೇಣ ಸಂಸ್ಥಾಪಿತಾಯ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
घाला तसंच, घाला तसंच, तसंच घाला.
ಯಾ ದೇವಿ ಸರ್ವಭೂತೇಷು ನಾಂ ಶಾಸ್ತ್ರರೂಪೇಣ ಸಂಸ್ಥಾಪಿತಾಯ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವ ಸಾವಿತ್ರಿಯೇ ನಮಃ. ಓಂ ಸರಸ್ವತ್ಯೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಲೋಕಮಾತೃಭ್ಯೋ ನಮಃ. ಓಂ ಮಹಾಲಕ್ಷ್ಮೀ ನಮಃ. ಓಂ ವಟುರ್ದೇ ನಮಃ. ಓಂ ಆದಿಶಕ್ತಿಯೇ ನಮಃ. ಓಂ ಜಗದಂಬಾಯ ನಮಃ. ಓಂ ಚಂಡಿಹಸ್ತಾಯ ನಮಃ.
ತ್ರಿಗುಣಾತ್ರೆಯೇ ನಮಃ. ಓಂ ಪೃಥ್ವಿಗಂಧಿನ್ಯೇ ನಮಃ. ಓಂ ಪ್ರಕೃತೇ ನಮಃ. ಓಂ ವಿಕೃತೇ ನಮಃ. ಓಂ ವಿದ್ಯಾಯೇ ನಮಃ. ಓಂ ಸರ್ವಹಿತಪ್ರದಾಯಿನೇ ನಮಃ. ಓಂ ಶ್ರದ್ಧಾಯೇ ನಮಃ. ಓಂ ವಿಭೂತೇ ನಮಃ. ಓಂ ಸುರಭುತೇ ನಮಃ. ಓಂ ಪರಮಮಾತ್ರಿಕಾಯ ನಮಃ. ಓಂ ವಾಚಾಯ ನಮಃ. ಓಂ ಪರಮಮಾತ್ರಿವಾಚಾಯ ನಮಃ. ಓಂ ಪದ್ಮಾಯ ನಮಃ. ಓಂ ಶುಚೇ ನಮಃ. ಓಂ ಸ್ವಹಾಯೇ ನಮಃ. ಓಂ ಸಂಧ್ಯಾಯ ನಮಃ. ಓಂ ಸಾವಿತ್ರಿಯೇ ನಮಃ. ಓಂ ಧ್ಯಾನಾಯ ನಮಃ. ಓಂ ಹಿರಣ್ಯಾಯ ನಮಃ. ಓಂ ಲಕ್ಷ್ಮೀ ನಮಃ.
ಭಾವಸಾರ ಕ್ಷತ್ರಿಯ ಜನಾಂಗದ ಕುಲದೇವತೆಯನ್ನು ಶ್ರಾವಣ ಮಾಸದಲ್ಲಿ ಶ್ರದ್ಧಾಭಕ್ತಿಯಿಂದ ಆರಾಧಿಸುವಂತಹ ಭಕ್ತಿ ಪ್ರಧಾನ ಕಾರ್ಯಕ್ರಮದ ಈ ಸಂದೇಶವನ್ನು ಬಾಗಲಕೋಟೆ ಸಮಾಜದ ನಮ್ಮ ಹಿರಿಯ ಆತ್ಮೀಯರು ಸಂಗ್ರಹಿಸಿ ದಯಪಾಲಿಸಿರುವಂತಹ ಚಿತ್ರಪಟಗಳು, ದೃಶ್ಯಾವಳಿಗಳನ್ನು ಆಧರಿಸಿ ಸಾಂಪ್ರದಾಯಿಕಬದ್ಧವಾಗಿ ನೆರವೇರಿಸಲ್ಪಟ್ಟಂತಹ ಕುಂಕುಮಾರ್ಚನೆಯ ಈ ಸೇವೆಯ ಸಂದೇಶವನ್ನು ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ತಮ್ಮೊಂದಿಗೆ ಬಿತ್ತರಿಸಲಾಗಿದ್ದು, ತಮಗೆಲ್ಲರಿಗೂ ನಮ್ಮ ಈ ಸೇವೆ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ, ತಮ್ಮವರಿಗೂ ಕೂಡ ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗುವಂತೆ ಪ್ರೇರೇಪಣೆ ಮಾಡುವ ಮೂಲಕ ಲೈಕ್ ನೀಡಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ.
ಓಂ ಸುಂದರೇ ನಮಃ. ಓಂ
ಸರ್ವರಿಗೂ ಆದಿಶಕ್ತಿ ಇಂಗ್ಲಾಜ್ ಮಾತೆಯ ಅನುಗ್ರಹ ಪ್ರಾಪ್ತಿಯಾಗಲೆಂದು ಈ ಮೂಲಕ ಪ್ರಾರ್ಥಿಸುತ್ತೇವೆ.